ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಇನ್ನೂ 40ರಿಂದ 42 ದಿವಸ ಮಾತ್ರ ನಮ್ಗೆ TET ಸ್ಟಡಿಗಾಗಿ ಉಳಿದಿರುವಂಥದ್ದು. ಕೌಂಟ್ಡೌನ್ ಸ್ಟಾರ್ಟ್ ಆಗಿದೆ ಅಂತ ಅನ್ಕೋಬೋದು. ಆಲ್ರೆಡಿ ನಾನು ಫಸ್ಟ್ ಡೇ ಸ್ಟಡಿ ವ್ಲಾಗನ್ನು ಅಪ್ಲೋಡ್ ಮಾಡೀನಿ. 23ರಿಂದ ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡೀನಿ TETಗಾಗಿ. Day 1 study ಯಾವ ರೀತಿ ಇತ್ತು ಅಂಥೇಳಿ ಆಲ್ರೆಡಿ ಟೆಲಿಗ್ರಾಮಲ್ಲೂ ಕೂಡ ಯಾವ ಟೈಮಲ್ಲಿ ನಾನು ಸ್ಟಡಿ ಮಾಡ್ತಿರ್ತೀನಿ, ವಿಡಿಯೋಸ್ಗಳನ್ನು ಶೇರ್ ಮಾಡ್ತಿರ್ತೀನಿ ಲೈವ್ ಆಗಿ. ಈಗಲೂ ಕೂಡ 23ನೇ ತಾರೀಕಿದ್ದು ಯಾವ ರೀತಿಯಾಗಿ ನಾನು ಸ್ಟಡಿ ಮಾಡಿದ್ದೆ ಅಂಥೇಳಿ ಆಲ್ರೆಡಿ ಅಪ್ಲೋಡ್ ಮಾಡೀನಿ. ಬೇಕಿದ್ದರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ನಿನ್ನೆಯ ವ್ಲಾಗಲ್ಲಿ ನಾನು ಫಸ್ಟ್ ಲೆಸನನ್ನು ಸೈಕಾಲಜಿ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಂಡೀನಿ. ಫಸ್ಟ್ನೇ ಪಾಠ ಬೆಳವಣಿಗೆ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಕಂಪ್ಲೀಟ್ ಆಗೈತಿ. ಇವತ್ತು ನಾನು ಓದಾಕ್ತಿರೋದು ಬೆಳವಣಿಗೆ ಮತ್ತು ವಿಕಾಸ. ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟ್ ಮಾಡಿಕೊಂಡು, ಒಂದು ಸ್ವಲ್ಪ ದೊಡ್ಡ ಚಾಪ್ಟರ್ ಇರೋದ್ರಿಂದ 3ರಿಂದ 4 ದಿವಸ ಇದನ್ನು ಓದಬೇಕಾಗ್ತೈತಿ. ಯಾಕಂದ್ರೆ ಅದ್ರ ಜೊತೆಗೆ ಕ್ವೆಶನ್ ಆನ್ಸರ್ಸ್ಗಳನ್ನು ಕೂಡ ನಾನು ರಿವಿಷನ್ ಮಾಡ್ಕೋತೀನಿ. ಯಾಕಂದ್ರೆ ಮುಂದೆ ನಮಗೆ ಟೈಮ್ ಸಿಗ್ತೈತಿ ಅನ್ನೋದು ಗ್ಯಾರಂಟಿ ಇಲ್ಲ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಈಗಲೇ ಪಾಠಗಳನ್ನು ಕಂಪ್ಲೀಟ್ ಮಾಡ್ಕೋತಾ ಹೋಗೋದು ಒಳ್ಳೆಯದು. ಬಟ್ ಆದ್ರೂ ಕೂಡ ಲಾಸ್ಟ್ 2 to 3 ಡೇಸಲ್ಲಿ ಬೇರೆ ಹೊಸ ಚಾಪ್ಟರ್ಸ್ಗಳನ್ನು ಓದ್ದೇನೆ ಈ ಹಳೆ ಓದಿರುವಂತಹ ಈಗೇನು 30-40 ದಿವಸದಲ್ಲಿ ಓದಿರ್ತೀವಲ್ಲ, ಅದೇ ಚಾಪ್ಟರ್ಸ್ಗಳನ್ನು ರಿವಿಷನ್ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕಂದ್ರೆ ಇಷ್ಟು ದಿವಸ ಓದಿರುವಂಥದ್ದನ್ನು ಲಾಸ್ಟ್ ಟೈಮಲ್ಲಿ ನಾವು ಸ್ವಲ್ಪ ರೀಕಾಲ್ ಮಾಡ್ಕೊಳ್ಳೇಬೇಕಾಗ್ತೈತಿ. 2-3 ದಿವಸದಲ್ಲಿ ನೀವು ಸ್ವಲ್ಪ ರೀಕಾಲ್ ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತು ಬೆಳವಣಿಗೆ ಮತ್ತು ವಿಕಾಸಕ್ಕಾಗಿ ಯಾವ ವಿಡಿಯೋ ನೋಡಾಕ್ತೀನಿ ಅಂಥೇಳಿ ಆಲ್ರೆಡಿ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡೀನಿ. ಮುಲ್ತಾನ್ ಸರ್ದು ವಿಡಿಯೋವನ್ನು ನೋಡಾಕ್ತೀನಿ ಕರ್ನಾಟಕ ಅಕಾಡೆಮಿ ಚಾನಲಲ್ಲಿ. ಮತ್ತು ರಿವಿಷನ್ಗಾಗಿ ನಾನು SR education ಚಾನಲಲ್ಲಿ ಸೈಕಾಲಜಿ ಕ್ವಶನ್ ಆನ್ಸರ್ ಜೊತೆಗೆ ಎಕ್ಸ್ಪ್ಲನೇಷನ್ ಕೂಡ ಮಾಡ್ಯಾರ ಮೇಡಮ್ ಅವರು, ಅದನ್ನು ನೋಡ್ಕೋಬೇಕು ಅಂತ ಡಿಸೈಡ್ ಮಾಡೀನಿ. ಈ ರೀತಿಯಾಗಿ ಇವತ್ತು ನಾನು ಬೆಳವಣಿಗೆ ಮತ್ತು ವಿಕಾಸದ ಅಭ್ಯಾಸವನ್ನು ಸ್ಟಾರ್ಟ್ ಮಾಡೀನಿ. ಒಂದು 2 to 3 ಡೇಸ್ನಾದರೂ ಹೋಗ್ತೈತಿ, ಒಂದು ದಿವಸ ಕ್ವಶನ್ ಆನ್ಸರ್ಸ್ಗಳಿಗೆ ಹೋಗ್ತೈತಿ. ಮತ್ತು ಅದಾದಮೇಲೆ ನಾನು ಕೆಲಸ ಮಾಡ್ಕೋತಾನೆ ಇವತ್ತು ಸೋಷಿಯಲ್ ಸೈನ್ಸ್ ಕೂಡ ಸ್ಟಾರ್ಟ್ ಮಾಡೀನಿ. ಬೆಳಿಗ್ಗೆ 6ರಿಂದ 7:15ರವರೆಗೂ ನಾನು ಸೈಕಾಲಜಿಯನ್ನು ಸ್ಟಡಿ ಮಾಡಿದ್ದೆ. ಈಗ ಹುಡುಗರೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಅಡುಗೆ ಮಾಡ್ಕೋತಾ ಮತ್ತು ಪಾತ್ರೆ ತೊಳ್ಕೊತಾ ಕಸ ಗುಡಿಸೋದಾಗಿರ್ಬೋದು, ಎಲ್ಲ ಕೆಲಸ ಮಾಡಬೇಕಾದ್ರೂ ಕೂಡ ಒಂದು 2 to 3 hours ಆಗ್ತೈತೆ ನಮ್ಮದೆಲ್ಲ ಕೆಲಸ ಮುಗಿಸ್ಬೇಕಾದ್ರೆ. ಇಷ್ಟರಲ್ಲಿ ಒಂದು 2 ಗಂಟೆನಾದರೂ ನಾವು ಸೋಷಿಯಲ್ ಸೈನ್ಸನ್ನು ಆರಾಮಾಗಿ ರಿವಿಷನ್ ಮಾಡ್ಕೋಬೋದು. ಯಾಕಂದರೆ ಬಹಳಷ್ಟು ವೀಡಿಯೋಸ್ಗಳನ್ನು ಆಲ್ರೆಡಿ ನಾವು ನೋಡಿಬಿಟ್ಟಿವಿ ಅಥವಾ ಬುಕ್ಸ್ಗಳನ್ನು ಕೂಡ ಸೋಷಿಯಲ್ ಸೈನ್ಸ್ಗಾಗಿ ಓದಿವಿ. ಅದನ್ನು ಜಸ್ಟ್ ರೀಕಾಲ್ ಮಾಡ್ಕೋಬೇಕೀಗ. ಎಲ್ಲ ಓದ್ತೀನಿ ಅಂತಂದ್ರೆ ಟೈಮ್ ಇಲ್ಲ, ಜಸ್ಟ್ ರೀಕಾಲ್ ಮಾಡ್ಕೋಬೇಕು. ಈಗ ಹೊಸದಾಗಿ TET ಬರೆಯಕತ್ತೀರಿ ಅನ್ನೋರು ಡೀಟೇಲಾಗಿ ಓದ್ಕೊಳ್ಳೇಬೇಕಾಗ್ತೈತಿ. ಬಟ್ ನಾವು ಆಲ್ರೆಡಿ ಓದಿರೋದ್ರಿಂದ ಆ ಪಾಠಗಳನ್ನು ಈಗ ನಾನು ರಿವಿಷನ್ ಮಾಡ್ಕೊಳಕತ್ತೀನಿ. ನಿನ್ನೆಯ ದಿನದಲ್ಲಿ ನಾನು ಸೋಷಿಯಲ್ ಸೈನ್ಸ್ನ ಫಸ್ಟ್ ಲೆಸನ್ ಮುಗಿಸ್ಕೊಂಡಿದ್ದೆ. ಇವತ್ತು ಸಿಕ್ಸ್ತ್ ಕ್ಲಾಸಿಂದು ಇವತ್ತು ಸೆಕೆಂಡ್ ಲೆಸನನ್ನು ಸ್ಟಾರ್ಟ್ ಮಾಡೀನಿ. ಈ ರೀತಿಯಾಗಿ ಇವತ್ತು ನಾನು ಸೋಷಿಯಲ್ ಸೈನ್ಸ್ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಈ ರೀತಿಯಾಗಿ ನೀವು ಟೈಮನ್ನು ಸೇವ್ ಮಾಡ್ಕೋಬೋದು. ನೀವು ಸೆಕೆಂಡ್ ಪೇಪರ್ ಬರಿತಾ ಇಲ್ಲ ಅಂತಂದ್ರೆ ಅಲ್ಲಿ ಸೆಕೆಂಡ್ ಪೇಪರಲ್ಲಿ TET second ಪೇಪರಲ್ಲಿ ಸೋಷಿಯಲ್ ಸೈನ್ಸ್ ಬರ್ತೈತಿ, ಬಿಟ್ರೆ ಸೈನ್ಸ್ ಸ್ಟೂಡೆಂಟ್ಸ್ಗಳಿಗೆ ಸೈನ್ಸ್ ಮತ್ತು ಮ್ಯಾಥ್ಸ್ ಬರ್ತೈತಿ. ಆರ್ಟ್ಸ್ ಹುಡುಗರಿಗೆ, ಆರ್ಟ್ಸ್ ಸ್ಟೂಡೆಂಟ್ಸ್ಗಳಿಗೆಲ್ಲ ಸೋಷಿಯಲ್ ಸೈನ್ಸ್ ಬರ್ತೈತಿ. ಈ ರೀತಿಯಾಗಿ ನೀವು ಟೈಮ್ ಯೂಟಿಲೈಸ್ ಮಾಡ್ಕೋಬೋದು, ಕೆಲಸ ಮಾಡ್ತಾನೆ ಈ ರೀತಿಯಾಗಿ ರಿವಿಷನ್ ಮಾಡ್ಕೋಬೋದು. ಇಲ್ಲ ನಾವು ಪೇಪರ್ 1 ಅಷ್ಟೇ ಬರೀತಾ ಇದ್ದೀವಿ ಅಂತಂದ್ರೆ ನೀವು ಸೈಕಾಲಜಿಯನ್ನು ರಿವಿಷನ್ ಮಾಡ್ಕೊಳ್ಳೋದು ಈ ಟೈಮಲ್ಲಿ ಬೆಟ್ರ್. ನೀವು ನಿನ್ನೆ ಓದಿರುವಂತಹ ವಿಷಯಗಳನ್ನು ಇವತ್ತು ಈ ರೀತಿ ಕೆಲಸ ಮಾಡ್ಕೋತಾ ರೀಕಾಲ್ ಮಾಡ್ಕೋಬೋದು. ನನ್ನ ಸಜೆಷನ್. ಇದೇ ರೀತಿಯಾಗಿ ನಾನು ಕೂಡ ಫಸ್ಟ್ ಪೇಪರ್ ಬರಿಬೇಕಾದ್ರೆ ಸೈಕಾಲಜಿಯನ್ನೇ ರೀಕಾಲ್ ಮಾಡ್ಕೊಂಡಿದ್ದು, ಸೆಕೆಂಡ್ ಪೇಪರ್ಗಾಗಿ ಸೋಷಿಯಲ್ ಸೈನ್ಸನ್ನೇ ನಾನು ಆ ಕೆಲಸ ಮಾಡ್ಕೋತಾನೆ Study ಮಾಡೀನಿ. ಗೃಹಿಣಿಯರಿಗೆ ಇದು ಅತ್ಯಮೂಲ್ಯವಾದ ಸಮಯ, ಯಾಕಂದರೆ ಬಹಳಷ್ಟು ಟೈಮ್ ಇಲ್ಲೇ ಇಲ್ಲ. ಸ್ಟೂಡೆಂಟ್ಸ್ಗಳಿಗೆ ಸ್ವಲ್ಪ ಹೆಚ್ಚು ಟೈಮ್ ಸಿಗ್ತೈತಿ. ಅವ್ರು ಯಾವುದೇ ಕೆಲಸ ಮಾಡಲಿಲ್ಲ ಅಂದ್ರೂ ನಡೀತೈತಿ, ಜಸ್ಟ್ ಅಭ್ಯಾಸ ಮಾಡ್ಕೋತಾ ಆರಾಮಾಗಿ ನೀವು ಕೂಡ್ಬೋದು. ಬಟ್ ಗೃಹಿಣಿಯರಿಗೆ ಮಾತ್ರ ಹೆಚ್ಚು ಸಮಯ ಇರುವುದೇ ಇಲ್ಲ. ಹುಡುಗರನ್ನು ನೋಡ್ಕೋಬೇಕು, ಫ್ಯಾಮ್ಲಿಯನ್ನು ನೋಡ್ಕೋಬೇಕು, ಹುಡುಗರಿಗೆ ಸ್ಕೂಲಿಗೆ ಕಳಿಸ್ಬೇಕು, ಯಾರಾದರೂ ಮನೆಗೆ ಗೆಸ್ಟ್ ಬರೋರು ಇರ್ತಾರೆ, ಜವಾಬ್ದಾರಿಗಳು ಭಾಳ ಇರ್ತಾವೆ. ಆದಷ್ಟು ನೀವು ಕೆಲಸದ ಸಮಯದಲ್ಲಿನೂ ಕೂಡ ಈ ರೀತಿ ಟೈಮನ್ನು ಸೇವ್ ಮಾಡಿಕೊಂಡು Study ಮಾಡಿರಿ, ರಿವಿಷನ್ ಮಾಡ್ಕೊರಿ. ಈ ಟೈಮಲ್ಲಿ ಜಸ್ಟ್ ರಿವಿಷನ್ ಮಾಡ್ಕೊರಿ ಕೆಲಸ ಮಾಡಬೇಕಾದ್ರೆ. ಉಳಿದ ಟೈಮಲ್ಲಿ ಕುಂತು ಅಭ್ಯಾಸ ಮಾಡಾಕತ್ತೀವಿ ಅಂತಂದ್ರೆ ಹೊಸ ಚಾಪ್ಟರ್ಸ್ಗಳನ್ನು ತಗೋರಿ, ಡೀಟೇಲಾಗಿ ಓದಬೇಕಲ್ಲ. ಮತ್ತು ಇಲ್ಲಿ ನಮ್ಗೆ ಯಾವ ಪಾಯಿಂಟ್ ಬರಲ್ಲ ಅಷ್ಟನ್ನು ಮಾತ್ರ ನೋಟ್ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿರಿ. ಡೇಸ್ಗಳು ಬಹಳಷ್ಟು ಕಡಿಮೆ ಅದಾವು. ಒಂದು ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ಓದ್ಕೊರಿ. ಒಂದು 5-10 ನಿಮಿಷ ಸಿಕ್ಕರೂ ಕೂಡ ಬಿಡಬೇಡ್ರಿ. ಆ ಟೈಮಲ್ಲಿನೂ ಕೂಡ ನೀವು ಒಂದು ಸ್ವಲ್ಪ ವಿಡಿಯೋಸ್ಗಳನ್ನು ನೋಡೋದಾಗಿರ್ಬೋದು, ಪುಸ್ತಕವನ್ನು ಓದೋದಾಗಿರ್ಬೋದು ಮಾಡಲೇಬೇಕು. ಇದಾದಮೇಲೆ ನಾನು ಮಧ್ಯಾಹ್ನ ಸ್ವಲ್ಪ ನನಗೆ ಓದೋಕ್ಕಾಗಲಿಲ್ಲ, ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗಿತ್ತು. 12ರಿಂದ 4ರ ತನಕ ಏನೂ ಓದೋದಾಗಲಿಲ್ಲ ಇವತ್ತು ನನಗೆ. ಅದಾದಮೇಲೆ 4ರಿಂದ ನಾನು ಇವತ್ತು ಮ್ಯಾಥ್ಸ್ ತಗೊಂಡೀನಿ. ಮ್ಯಾಥ್ಸಲ್ಲಿ ಆಲ್ರೆಡಿ ನಿನ್ನೆ ಒಂದು ವಿಡಿಯೋವನ್ನು ಶೇರ್ ಮಾಡಿದ್ದೆ, ಅವ್ರದ್ದೇ ಇವತ್ತು ಕಂಟಿನ್ಯೂ ಆಗಿ ಸೆಕೆಂಡ್ ಲೆಸನ್ ಕೂಡ ಸ್ಟಾರ್ಟ್ ಮಾಡೀನಿ. ಸಿಕ್ಸ್ತ್ ಕ್ಲಾಸಿಂದು ರೇಖೆಗಳು ಮತ್ತು ಕೋನಗಳು ಬಗ್ಗೆ Study ಮಾಡಾಕ್ತೀನಿ.
ನೀವು ರೇಖೆಗಳು ನಮ್ಗೆ ಆಲ್ರೆಡಿ ರೇಖೆಗಳ ಬಗ್ಗೆ ಗೊತ್ತಿರ್ತೈತಿ. ಅದರಲ್ಲಿ ಬರುವಂಥದ್ದು ಬಿಂದು, ರೇಖೆ, ರೇಖಾಖಂಡ ಮತ್ತು ಕಿರಣಗಳು, ಕೋನಗಳನ್ನು ಕೂಡ ನಾವು Study ಮಾಡೀವಿ. ಬಟ್ ಈಗ ಬಂದಿರುವಂತಹ ಹೊಸ ಪುಸ್ತಕಗಳಲ್ಲಿ ಸ್ವಲ್ಪ ಬೇರೆ ಆದಂತಹ ವರ್ಡ್ಸ್ಗಳಾಗಿರ್ಬೋದು, ಬೇರೆ ಆದಂತಹ ಕ್ವಶನ್ಸ್ಗಳು ಫ್ರೇಮ್ ಆಗೋ ಚಾನ್ಸಸ್ ಭಾಳ ಐತಿ. ಅದಕ್ಕೋಸ್ಕರ ಕೋಚ್ ಸರು ಹೇಳಿರುವಂತಹ ವಿಡಿಯೋಸ್ಗಳನ್ನು ನೋಡೋದ್ರ ಮೂಲಕ ನೀವು ಡೀಟೇಲಾಗಿ ಯಾವ ರೀತಿಯಾಗಿ ರೇಖೆ ಅಂದ್ರೇನು, ರೇಖಾಖಂಡ ಅಂದ್ರೇನು, ಕಿರಣ ಅಂದ್ರೇನು ಪ್ರತಿಯೊಂದನ್ನು ಡೀಟೇಲಾಗಿ ತಿಳ್ಕೊಬೋದು. ಮತ್ತು ಈ ವಿಡಿಯೋವನ್ನು ನೋಡಿದರೆ ನಿಮ್ಮ ತಲೆ ಒಳಗೆ ಫಿಕ್ಸ್ ಆಗಿಬಿಡ್ತೈತಿ, ಗ್ಯಾರಂಟಿ ಹೇಳ್ತೀನಿ. ಇದಂತೂ ನಾನು ಒಂದು ಸರ್ತಿ ವಿಡಿಯೋವನ್ನು ನೋಡಿದ್ರೆ ಆರಾಮಾಗಿ ನೀವು ತಲೆಯಲ್ಲಿ ಫಿಕ್ಸ್ ಆಗಿಬಿಡ್ತೈತಿ, ಆ ರೀತಿಯಾಗಿ ಹೇಳ್ಕೊಟ್ಟಾರ. ಮತ್ತು ಪ್ರತಿಯೊಂದು ಕ್ವೆಶನನ್ನು ಕೂಡ ಅವರು ಬಿಡ್ಸಾರ, ಬುಕ್ಕಲ್ಲಿರುವಂತಹ ಪ್ರತಿಯೊಂದು ಕ್ವೆಶನನ್ನು ಬಿಡಿಸಿ ತೋರ್ಸಾರ ವಿತ್ ಥೇರಿ ಎಲ್ಲವನ್ನು ಕೂಡ ಅವರು ಹೇಳಿಕೊಟ್ಟಾರ. ನೀವು ಈ ವಿಡಿಯೋಸ್ಗಳನ್ನು ನೋಡಿ ಆರಾಮಾಗಿ ಮ್ಯಾಥ್ಸನ್ನು Study ಮಾಡ್ಬೋದು. ಬಹಳಷ್ಟು ಜನ ಕೇಳಾಕ್ತಿದ್ರಿ, ಮ್ಯಾಥ್ಸ್ಗಾಗಿ ನೀವು ಯಾವುದು ಚಾನಲನ್ನು ನೋಡ್ತೀರಿ ಮತ್ತು ಬುಕ್ಸ್ಗಳನ್ನು ಯಾವ ರೆಫರ್ ಮಾಡ್ತೀರಿ ಅಂಥೇಳಿ. ಮ್ಯಾಥ್ಸ್ಗಾಗಿ ಈಗ ನಾನು ಸ್ಟಾರ್ಟ್ ಮಾಡಿದ್ದು ಹೇಳಾಕ್ತೀನಿ, ಡೈಲಿ ಅಪ್ಡೇಟ್ ಮಾಡ್ತಿರ್ತೀನಿ ಯಾವ ಚಾನಲನ್ನು ನಾನು ನೋಡ್ತೀನಿ, ಯಾವ ಯಾವ ಕ್ಲಾಸಿಗೆ ಅಂಥೇಳಿ. ಈಗಂತೂ 6th ಕ್ಲಾಸಿಗೆ ಕೋಚ್ ಸರ್ದು ಸ್ಟಾರ್ಟ್ ಮಾಡೀನಿ. 2 ಚಾಪ್ಟರ್ಸ್ಗಳು ಈಗ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಹಾಗೆ ಟೆಲಿಗ್ರಾಮ್ ಚಾನಲಲ್ಲಿ ನಿಮಗೆ ಶೇರ್ ಮಾಡ್ಕೋತಾ ಹೋಗ್ತಿರ್ತೀನಿ, ಅಲ್ಲಿ ನೀವು ನೋಡ್ಬೋದು. ಮತ್ತು ಬುಕ್ಸ್ ಅಂತೂ ಈಗ ಸ್ಕೂಲ್ಗಳಲ್ಲಿರುವಂಥ ಬುಕ್ಸ್ಗಳು ನಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ನಾನು ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿ ನನ್ನ ಚಾನಲ್ದೊಳಗೆ ಯಾವ ರೀತಿಯಾಗಿ ನಾವು ವೆಬ್ಸೈಟಲ್ಲಿ 6th 10th ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೋಬೋದು ಅಂಥೇಳಿ ನೀವು ಆ ಚಾನಲನ್ನು ನೋಡಿ ಡೌನ್ಲೋಡ್ ಮಾಡ್ಕೋಬೋದು. ಬೇಕಿದ್ರೆ ಮೇಲ್ಗಡೆ ಐಕಾನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ವಿಡಿಯೋ ಎಂಡಲ್ಲೂ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ನೀವು ನೋಡಿ ಚೆಕ್ ಮಾಡ್ಕೋಬೋದು. ಮತ್ತು ಈಗ ನಾನು ಸಂಜೆಗೆ 6 ಗಂಟೆಯಿಂದ ಸಂಜೆದೆಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು 6 ಗಂಟೆಯಿಂದ ಮತ್ತೆ ನಾನು ಕನ್ನಡ ಸ್ಟಾರ್ಟ್ ಮಾಡೀನಿ ಇವತ್ತು. ಈಗ ಈ ಟೈಮಲ್ಲಿ ಕನ್ನಡ ಸಂಧಿಗಳ ಬಗ್ಗೆ ಇವತ್ತು ಸ್ಟಾರ್ಟ್ ಮಾಡೀನಿ. ಕನ್ನಡ ಸಂಧಿಗಳನ್ನು ನಾನು ಸಾಧನಾ ಅಕಾಡೆಮಿಯಲ್ಲಿ ಕರಿಬಸಪ್ಪ ಸರ್ ಹೇಳುವಂತಹ ವಿಡಿಯೋಸ್ಗಳನ್ನೇ ನೋಡಾಕತ್ತೀನಿ. ಅವರು ಭಾಳ ಡೀಟೇಲಾಗಿ ನಿಮ್ಮ ತಲೆ ಒಳಗೆ ಒಂದು ಸರ್ತಿ ಅಥವಾ ಎರಡು ಸರ್ತಿ ನೀವು ನೋಡಿದ್ರಿ ಅಂದ್ರೆ ತಲೆ ಒಳಗೆ ಸಂಧಿಗಳ ಬಗ್ಗೆ ಫಿಕ್ಸ್ ಆಗಿಬಿಡ್ತೈತಿ, ಆ ರೀತಿ ಹೇಳ್ಕೊಟ್ಟಾರ. ಇದು ಮಾತ್ರ 100% ಗ್ಯಾರಂಟಿ ಕೊಡ್ತೀನಿ. ಈ ವಿಡಿಯೋಸ್ಗಳನ್ನು ನೋಡಿದ್ರೆ ನೀವು ಸಂಧಿಗಳನ್ನು ಮರೆಯೋದೇ ಇಲ್ಲ, ಆ ರೀತಿಯಾಗಿ ಹೇಳ್ಕೊಟ್ಟಾರ. ಮತ್ತು ನಿನ್ನೆ ವಿಡಿಯೋದಲ್ಲಿನೂ ಕೂಡ ನಾನು ಶೇರ್ ಮಾಡಿದ್ದೆ, ಇವ್ರದ್ದೇ ಫಸ್ಟ್ ವ್ಯಾಕರಣದ ಬಗ್ಗೆ, ಕನ್ನಡ ಗ್ರಾಮರ್ ಬಗ್ಗೆ ಫಸ್ಟ್ ಲೆಸನ್ ಯಾವ್ದು ಹೇಳ್ಯಾರಂದ್ರೆ ವರ್ಣಮಾಲೆಗಳ ಬಗ್ಗೆ ಹೇಳ್ಕೊಟ್ಟಾರ, ಅದನ್ನು ಕೂಡ ನೋಡ್ಕೊರಿ. ಇವತ್ತು ಸಂಧಿಗಳನ್ನು ನಾನು ಓದ್ಕೊಳಕ್ತೀನಿ. ಎರಡು ವಿಡಿಯೋಸ್ಗಳು ಸಂಧಿಗಳ ಬಗ್ಗೆ ಅದಾವೆ, ಒಂದು ಕನ್ನಡ ಸಂಧಿ ಮತ್ತು ಒಂದು ಸಂಸ್ಕೃತ ಸಂಧಿ. ಫಸ್ಟ್ನೇ ವಿಡಿಯೋದಲ್ಲಿ ಸ್ವಲ್ಪ ಸಂಧಿಗಳ ಬಗ್ಗೆ ಇಂಟ್ರೊಡಕ್ಷನ್ ಕೊಟ್ಟು ಕನ್ನಡ ಸಂಧಿಗಳು ಯಾವುವು ಅಂತ ಡೀಟೇಲಾಗಿ ಹೇಳಿಕೊಟ್ಟಾರ ಉದಾಹರಣೆಯೊಂದಿಗೆ. ಮತ್ತು ಸಂಸ್ಕೃತ ಸಂಧಿ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡ್ಬೋದು, ಅದನ್ನು ಕೂಡ ಡೀಟೇಲಾಗಿ ಅಭ್ಯಾಸ ಮಾಡ್ಕೋರಿ. ಟೋಟಲಿ ಕನ್ನಡದಲ್ಲಿ 3 ಸಂಧಿಗಳು ಬರ್ತಾವು: ಸ್ವರಲೋಪ ಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ. ಆದೇಶ ಸಂಧಿ ನಮಗೆ ಸಪ್ಲಿಮೆಂಟ್ರಿಯಾಗಿ ಇವರು ತಿಳಿಸ್ಕೊಟ್ಟಾರ, ಬಹಳಷ್ಟು ಡೀಟೇಲಾಗಿ ಹೇಳ್ಕೊಟ್ಟಾರ. ಅದ್ರ ಮೂಲಕ ನೀವು ಫುಲ್ ಪರ್ಫೆಕ್ಟಾಗಿ ಆದೇಶ ಸಂಧಿ ಬಗ್ಗೆ ತಿಳ್ಕೊಳ್ಳೇಬೇಕು. ಸ್ವಲ್ಪ ವಿಡಿಯೋವನ್ನು ಡೀಟೇಲಾಗಿ ನೋಡ್ಕೋತಾ ನೋಟ್ಸ್ ಮಾಡ್ಕೋತಿದ್ರೆ ಮಾಡ್ಕೋಬೋದು. ಇಲ್ಲ ನಾವು ಒಂದು 2-3 ಸರ್ತಿ ನೋಡಿ ಬಿಟ್ಬಿಡ್ತೀವಿ ಅಂದ್ರೂ ಕೂಡ ತಲೆ ಒಳಗೆ ಫಿಕ್ಸ್ ಆಗಿ ಉಳಿತೈತಿ. ಸ್ವಲ್ಪ ಹೈಲೈಟಾಗಿ ನೀವು ಎಕ್ಸಾಮ್ ಟೈಮಲ್ಲಿ ನೋಡ್ಕೊಳಕ್ಕೆ ಸ್ವಲ್ಪ ಹೈಲೈಟಾಗಿ ಮೇನ್ ಪಾಯಿಂಟ್ಸ್ಗಳನ್ನ ಬರ್ಕೋಬೋದು. ಮತ್ತು ನನ್ನ ಸಜೆಷನ್ ಏನು ಅಂತಂದ್ರೆ, ಕೊಟ್ಟಿರುವ ಕ್ವಶನ್ ಪೇಪರಲ್ಲಿ ಕೊಟ್ಟಿರುವಂತಹ ಈ ಸಂಧಿ ವರ್ಡ್ ಏನು ಕೊಟ್ಟಿರ್ತಾರಲ್ಲ, ಅದು ಕನ್ನಡ ಸಂಧಿಗೆ ಸೇರಿದ್ದೋ ಅಥವಾ ಸಂಸ್ಕೃತ ಸಂಧಿಗೆ ಸೇರಿದ್ದೋ ಮೊದಲಿಗೆ ನೀವು ಪಾಯಿಂಟ್ ಔಟ್ ಮಾಡ್ಕೋಬೇಕು.
ಅದು ಕನ್ನಡ ಸಂಧಿನೋ ಅಥವಾ ಸಂಸ್ಕೃತ ಸಂಧಿನೋ ಮೊದಲಿಗೇನೆ ನೀವು ತಿಳ್ಕೊಂಡ್ಬಿಟ್ರಿ ಅಂತಂದ್ರೆ ಅರ್ಧ ಕೆಲಸ ಮುಗ್ದಂಗೆ. ನೀವು ಯಾವ ರೀತಿ ತಿಳ್ಕೊಬೇಕು ಅನ್ನೋದು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ, ಯಾವ ರೀತಿಯಾಗಿ ಗುರ್ತು ಹಿಡಿಬೇಕು ಅಂಥೇಳಿ.
ಆವಾಗ ನಿಮಗೆ ಈಸಿ ಆಗಿಬಿಡ್ತೈತಿ. ಇದು ಸಂಸ್ಕೃತ ಪದನೋ ಅಥವಾ ಕನ್ನಡ ಪದನೋ ಅಂತ ನೋಡ್ಕೊಂಡ್ರಿ ಅಂತಂದ್ರೆ ಅರ್ಧ ಅಲ್ಲಿ ನೀವು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಂಡಂಗೆ.
ಒಂದು ನಾಳೆ ನಾಡ್ದು 2 ದಿವಸದಲ್ಲಿ ನಾನು ಸ್ವಲ್ಪ ನನಗಾದಷ್ಟು ನನ್ನ ತಿಳಿದ ಮಟ್ಟಿಗೆ ನಾನು ತಿಳಿಸ್ಕೊಡ್ತೀನಿ.
ಈ ರೀತಿಯಾಗಿ ಸಂಧಿಗಳನ್ನು ಬಿಡ್ಸೋಕೆ ಟ್ರೈ ಮಾಡಿರಿ.
ಮತ್ತು ಈ ವಿಡಿಯೋಸ್ಗಳನ್ನು ನೋಡೋದ್ರಿಂದ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗ್ಬಿಡ್ತೈತಿ ಯಾವ ರೀತಿಯಾಗಿ ನಾವು ಸಂಧಿಗಳು ಕನ್ನಡ ಸಂಧಿನೋ ಅಥವಾ ಸಂಸ್ಕೃತ ಸಂಧಿನೋ ಅಂಥೇಳಿ ಫೈಂಡ್ ಔಟ್ ಮಾಡಬೇಕು ಅಂಥೇಳಿ ಈಸಿಯಾಗಿ ನೀವು ತಿಳಿಬಹುದು.
ಒಂದಿಷ್ಟು ಉದಾಹರಣೆಗಳನ್ನು ತಗೊಂಡು ನಾನು ಒಂದು ಯಾವುದಾದ್ರೂ ದಿವಸ ಕನ್ನಡ ಸಂಧಿಗಳನ್ನು ಹೆಂಗೆ ಗುರ್ತ ಮಾಡ್ಕೋಬೇಕು ಮತ್ತು ಸಂಸ್ಕೃತ ಸಂಧಿಗಳನ್ನು ಯಾವ ರೀತಿಯಾಗಿ ಪಾಯಿಂಟ್ ಔಟ್ ಮಾಡ್ಕೋಬೇಕು ಅಂಥೇಳಿ ನನಗೆ ತಿಳಿದ ಮಟ್ಟಿಗೆ ನಿಮಗೆ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ.
ಒಂದಿಷ್ಟು ಎಕ್ಸಾಂಪಲ್ಸ್ಗಳ ಮೂಲಕ ನಿಮ್ಗೆ ತಿಳಿಸ್ಕೊಡ್ತೀನಿ.
ನೋಡೋಣ, ಒಂದು ಯಾವಾಗಾದರೂ ಮಿಡಲಲ್ಲಿ ಸ್ವಲ್ಪ ಟೈಮ್ ಸಿಕ್ತು ಅಂದ್ರೆ ಆ ವಿಡಿಯೋವನ್ನು ಮಾಡಿ ತೋರಿಸ್ತೀನಿ ನಿಮಗೆ.
ಮತ್ತು ಕನ್ನಡ ಮತ್ತು ಸ್ವರ ಸಂಧಿಗಳಿಗೆ ಇರುವಂತಹ ಮೇನ್ ಡಿಫ್ರೆನ್ಸ್ ಏನು ಅಂತಂದ್ರೆ, ಕನ್ನಡ ಸಂಧಿಯಲ್ಲಿ ಕನ್ನಡ ವರ್ಡ್ಸ್ಗಳನ್ನು ಯೂಸ್ ಮಾಡಿರ್ತಾರೆ, ಸ್ವಲ್ಪ ಸಂಸ್ಕೃತ ಶಬ್ದಗಳನ್ನು ಕೂಡ ಯೂಸ್ ಮಾಡಿರ್ತಾರೆ.
ಈಗ ಕನ್ನಡ ಸಂಧಿಗಳ ಅಭ್ಯಾಸ ಆದಮೇಲೆ ನಾನೀಗ ತಗೊಂಡಿರುವಂಥದ್ದು ಲ್ಯಾಂಗ್ವೇಜ್ ಸ್ಕಿಲ್ಸ್.
ಬಟ್ ಸಂಸ್ಕೃತ ಸಂಧಿಯಲ್ಲಿ ಯಾವುದೇ ರೀತಿಯಾಗಿ ಕನ್ನಡ ವರ್ಡ್ಸ್ಗಳು ಇರುವುದಿಲ್ಲ.
ನಾನು ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿಗಳನ್ನು ಎರಡೂ ವಿಡಿಯೋಗಳನ್ನು ಕಂಪ್ಲೀಟ್ ಮಾಡಬೇಕು ಅಂತಂದ್ರೆ 1:30ರಿಂದ 1:45 ಗಂಟೆ ಹೋಯಿತು.
ಗುರು ಅನ್ನೋದು ಸಂಸ್ಕೃತ ವರ್ಡ್, ಊರು ಅನ್ನುವಂತಹ ಪದ ಇದು ಕನ್ನಡ ವರ್ಡ್.
ಒಂದು 15 ನಿಮಿಷ ನಡು ರೆಸ್ಟ್ ಮಾಡಿ ಅದಾದಮೇಲೆ ನಾನೀಗ ತಗೊಂಡಿರುವಂಥದ್ದು ಇಂಗ್ಲೀಷ್ ಪೆಡಗಾಗಿ.
ಅದರಲ್ಲಿ ಇದನ್ನು ಯಾವುದೇ ರೀತಿಯಾಗಿ ನಾವು ಸಂಸ್ಕೃತ ಸಂಧಿಗಳಲ್ಲಿ ಸೇರ್ಪಡೆ ಮಾಡುವಂಗೆ ಇಲ್ಲ.
ಇಂಗ್ಲೀಷ್ ಜೊತೆಗೆ ಅದನ್ನು ನೀವು ಕನ್ನಡ ಸ್ಕಿಲ್ಸ್ಗಳು ಕೂಡ Study ಮಾಡ್ಬೋದು. ಲ್ಯಾಂಗ್ವೇಜ್ ಸ್ಕಿಲ್ಸನ್ನು ತೊಗೊಂಡಿನಿ ಇವತ್ತು ನಾನು. ಅಂದ್ರೆ LSRW, listening, speaking, reading and writing, ಇವು ನಮ್ಮ ಲ್ಯಾಂಗ್ವೇಜ್ ಸ್ಕಿಲ್ಸ್ಗಳು. ಇದ್ರ ಬಗ್ಗೆ ನಾನು ಇವತ್ತು Study ಮಾಡೀನಿ. ಇದನ್ನು ನಾನು ನವಚೇತನ ಚಾನಲ್ನಲ್ಲಿ, ಎಜುಕೇಷ್ನಲ್ ಚಾನಲ್ ಅವರು ಹೇಳಿರುವಂತಹ ವಿಡಿಯೋಸ್ಗಳನ್ನು ನೋಡೀನಿ. 2 ವಿಡಿಯೋಸ್ಗಳನ್ನು ನೋಡಿ ಇವತ್ತು ನಾನು Study ಮಾಡಿರುವಂತಹದ್ದು. ಭಾಳ ದೊಡ್ಡ ಏನಿಲ್ಲ, ಅಷ್ಟೇ ಟೈಮಲ್ಲಿ ಪೂರ್ತಿ ನಮಗೆ ತಿಳಿಯುವಂಗೆ ಹೇಳ್ಕೊಟ್ಟಾರ. ವಿತ್ ಕ್ವಶನ್ ಆನ್ಸರ್ಸ್ಗಳನ್ನು ಕೂಡ ಅವರು ಕಂಪ್ಲೀಟ್ ಮಾಡ್ಕೊಂಡಾರ ಆ ವಿಡಿಯೋಸ್ಗಳಲ್ಲಿ. ಒಂದಂತೂ ಪೂರ್ತಿಯಾಗಿ ಕ್ವಶನ್ ಆನ್ಸರ್ ಐತಿ, ಇನ್ನೊಂದು ಫಸ್ಟ್ ಎರಡು ವಿಡಿಯೋಸ್ಗಳನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿನಿ ಲ್ಯಾಂಗ್ವೇಜ್ ಸ್ಕಿಲ್ಗಳ ಬಗ್ಗೆ ಅಭ್ಯಾಸ ಮಾಡಿರುವಂತಹ ವಿಡಿಯೋಸ್ಗಳನ್ನು, ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು. LSRW ಅಂದ್ರೆ listening, speaking, reading and writing. ಇವು ನಮ್ಮ ಲ್ಯಾಂಗ್ವೇಜ್ ಸ್ಕಿಲ್ಸ್ಗಳು. ಕನ್ನಡದಲ್ಲಿ ಆಲಿಸು, ಮಾತನಾಡು ಮತ್ತು ಓದುವುದು ಮತ್ತು ಬರೆಯುವುದು. ಇವು ಕನ್ನಡದಲ್ಲಿ ಭಾಷಾ ಕೌಶಲಗಳು ಅಂತೀವಿ ಮತ್ತು ಇಂಗ್ಲೀಷಲ್ಲಿ ಲ್ಯಾಂಗ್ವೇಜ್ ಸ್ಕಿಲ್ಸ್ ಅಂತೀವಿ. ನೀವು ಕನ್ನಡದಲ್ಲೂ ಕೂಡ ಈ ಭಾಷಾ ಕೌಶಲ್ಯಗಳನ್ನು Study ಮಾಡಲೇಬೇಕು. ಮತ್ತು ಇಂಗ್ಲೀಷಲ್ಲಿ ಲ್ಯಾಂಗ್ವೇಜ್ ಸ್ಕಿಲ್ ಅಂತ Study ಮಾಡ್ತೀವಿ. ಇದನ್ನು ಶಾರ್ಟ್ಕಟ್ಟಾಗಿ LSRW ಅಂತೀವಿ. ಇದರಲ್ಲಿ ನೀವು ರಿಸೆಪ್ಟಿವ್ ಸ್ಕಿಲ್ ಯಾವುದು ಮತ್ತು productive ಸ್ಕಿಲ್ ಯಾವುದು ಅದನ್ನೆಲ್ಲ ನೀವು ಡೀಟೇಲಾಗಿ ಓದ್ಕೋಬೇಕಾಗ್ತೈತಿ. ಈ ವಿಡಿಯೋಸ್ಗಳನ್ನು ನೋಡೋದ್ರ ಮೂಲಕ ನೀವು ಆರಾಮಾಗಿ ತಿಳ್ಕೊಬೋದು. ಮತ್ತು ಆಲ್ರೆಡಿ ನಿನ್ನೆ ಮಾಡಿರುವಂತಹ ಸ್ಟಡಿಯಲ್ಲಿ ನಾನು ಗ್ರಹಿಕೆ ಮತ್ತು ಕಲಿಕೆ ಅಥವಾ ಲರ್ನಿಂಗ್ ಆ್ಯಂಡ್ ಅಕ್ವಸಿಷನ್ ಪಾಠವನ್ನು ಕೂಡ ಶೇರ್ ಮಾಡ್ಕೊಂಡಿನಿ, ವಿಡಿಯೋವನ್ನು ಶೇರ್ ಮಾಡ್ಕೊಂಡಿನಿ. ಇಂಗ್ಲೀಷ್ ಭಾಷಾ ಬೋಧನೆಗಾಗಿ Study ಅಥವಾ ಇಂಗ್ಲೀಷ್ ಪೆಡಗಾಗಿಗಾಗಿ ಯಾವ ವಿಡಿಯೋಸ್ಗಳನ್ನು ನೋಡಬೇಕು ಅಂಥೇಳಿ ಆಲ್ರೆಡಿ ಶೇರ್ ಮಾಡೀನಿ. ಇವತ್ತು ಲ್ಯಾಂಗ್ವೇಜ್ ಸ್ಕಿಲ್ಸ್ಗಳನ್ನು ಓದಿ ಆ ವಿಡಿಯೋಸ್ಗಳನ್ನು ಕೂಡ ನಿಮಗೆ ಶೇರ್ ಮಾಡೀನಿ ಟೆಲಿಗ್ರಾಮ್ ಚಾನಲಲ್ಲಿ. ಅಲ್ಲಿ ನೀವು ಲಿಂಕ್ ಮೇಲೆ ಒತ್ತೋದ್ರ ಮೂಲಕ ವಿಡಿಯೋಸ್ಗಳನ್ನು ನೋಡ್ಬೋದು. ಇವತ್ತು 24 ಅಕ್ಟೋಬರ್ 2025, ಸೆಕೆಂಡ್ ಪೆಡಗಾಗಿ ಚಾಪ್ಟರ್ ಕಂಪ್ಲೀಟ್ ಆಯಿತು ಅಂದ್ಕೊಂಡಿನಿ. ಲ್ಯಾಂಗ್ವೇಜ್ ಸ್ಕಿಲ್ಸ್ಗಳು ಕಂಪ್ಲೀಟ್ ಆಯಿತು. ಮತ್ತು ಇದ್ರ ಬಗ್ಗೆ ಮತ್ಯಾವುದಾದ್ರೂ ವೀಡಿಯೋಸ್ಗಳಿತ್ತು ಅಂದ್ರೆ ಹೆಚ್ಚಿನದಾಗಿ ನಾನು ಶೇರ್ ಮಾಡ್ತಿರ್ತೀನಿ. ಹಂಗೆ ಸೈನ್ಸ್ ಸಬ್ಜೆಕ್ಟನ್ನು ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಸ್ಟಾರ್ಟ್ ಮಾಡಬೇಕು. ಆದ ನಂತರನೂ ನಾನು 6th ಹಿಡಿದು 10th ತನಕ ಕಂಪ್ಲೀಟಾಗಿ ಓದ್ಕೊಳ್ಳೇಬೇಕು. ವಿಡಿಯೋಸ್ಗಳನ್ನು ಅಷ್ಟು ನೋಡಿಲ್ಲ ನಾನು, ಬಟ್ ಗೂಗಲಲ್ಲಿ ಸರ್ಚ್ ಮಾಡಿ ವೆಬ್ಸೈಟಲ್ಲಿ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಅವುಗಳನ್ನೇ Study ಮಾಡಾಕ್ತೀನಿ. ಆಲ್ರೆಡಿ 6th ಕ್ಲಾಸಿಂದು ನೋಟ್ಸ್ ಮಾಡ್ಕೊಳ್ಳೋದು ಮುಗಿದಿತ್ತು. ಆ ನೋಟ್ಸನ್ನು ಕೂಡ ಆಲ್ರೆಡಿ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡೀನಿ, ನೀವು ನೋಡ್ಬೋದು. ಮತ್ತೇನಾದರೂ ನಾನು ನೋಟ್ಸ್ ಮಾಡ್ಕೊತೀನಿ ಅಂತಂದ್ರೆ ಅದನ್ನು 7th ಕ್ಲಾಸಿಂದು ಅದು ನೋಟ್ಸ್ ಮಾಡ್ಕೊಂಡು ಅಂತಂದ್ರೆ ಅದನ್ನು ಕೂಡ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತಿರ್ತೀನಿ. ಬಟ್ ಈಗ ಕನ್ನಡ, ಸೈಕಾಲಜಿ ಮತ್ತು ಸೋಷಿಯಲ್ ಸೈನ್ಸ್ ಮತ್ತು ಇಂಗ್ಲೀಷ್ ಪೆಡಗಾಗಿಗೆ ಸಂಬಂಧಪಟ್ಟಂತೆ ನಾನು ಯಾವುದೇ ನೋಟ್ಸ್ಗಳನ್ನು ಮಾಡ್ಕೊಳಕ್ತಿಲ್ಲ. ಜಸ್ಟ್ ಹೈಲೈಟ್ಗಾಗಿ ನನಗೆ ಯಾವ್ದು ಇಂಪಾರ್ಟೆಂಟ್ ಅಂದ್ರೆ ನನಗೆ ನೆನಪು ಉಳಿದಿಲ್ಲ ಇನ್ನೂ ಇಷ್ಟು ಓದಿದ್ರು ಅಂತಂದಾಗ ಆ ಪಾಯಿಂಟನ್ನು ಮಾತ್ರ ನಾನು ನೋಟ್ ಮಾಡ್ಕೊಳಕ್ತೀನಿ. ಪೂರ್ತಿ ಡೀಟೇಲಾಗಿ ನೋಟ್ ಮಾಡ್ಕೊಳಕ್ಕೆ ಈಗ ಟೈಮ್ ಇಲ್ಲ. ಆದಷ್ಟು ನೀವು ನೆನ್ಪಿಟ್ಕೊಳಕ್ಕೆ ಮತ್ತು ಯಾವುದು ಭಾಳ ನಮಗೆ ಹಾರ್ಡ್ ಅನ್ಸಾಕ್ತೈತಿ ಆ ಪಾಯಿಂಟನ್ನು ಮಾತ್ರ ಬರೆದಿಟ್ಕೋರಿ. ಅದರಿಂದ ಲಾಸ್ಟ್ ರಿವಿಷನಲ್ಲಿ ನಮ್ಗೆ ಈ ಪಾಯಿಂಟನ್ನು ಬರ್ಕೊಂಡಿದ್ದನ್ನು ಇನ್ನೊಮ್ಮೆ ರಿವಿಷನ್ ಮಾಡ್ಕೊಳಕ್ಕೆ ಟೈಮ್ ಸಿಗ್ತೈತೆ ಅಷ್ಟೇ. ಪೂರ್ತಿ ಎಲ್ಲನೂ ರಿವಿಷನ್ ಮಾಡ್ಕೊಳಕ್ಕೆ ನಮಗೆ ಟೈಮ್ ಇಲ್ಲ ಈಗ. ಯಾವುದು ಬರಲ್ವೋ ಅದನ್ನು ಮಾತ್ರ ಲಾಸ್ಟ್ ಟೈಮಲ್ಲಿ ನಾವು ರಿವಿಷನ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಇವತ್ತಿನ ಇಂಗ್ಲೀಷ್ Study ಆಯಿತು ನಂದು.
ಮತ್ತು ನಾನು ಈಗ ಹಾಕಿರುವಂತಹ ಸ್ಟಡಿ ವ್ಲಾಗ್ಸ್ಗಳು ನಿಮಗೆ ಗೃಹಿಣಿಯರಿಗೆ ಮೋಟಿವೇಟ್ ಮಾಡ್ತಾವು ಅಂತ ಅಂದ್ಕೊಂಡೆ ಈ ವಿಡಿಯೋಸ್ಗಳನ್ನು ಸ್ಟಾರ್ಟ್ ಮಾಡೀನಿ. ಜೊತೆ ಜೊತೆಗೆ ನಾನು ಮಾಡುವಂತಹ ಅಭ್ಯಾಸದ ಟೈಮಿಂಗ್ ಕೂಡ ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡ್ತಿರ್ತೀನಿ. ಈಗ ಟೈಮಿಂಗ್ ನೀವು ಟೆಲಿಗ್ರಾಮ್ ಚಾನಲಲ್ಲಿ ಜಾಯಿನ್ ಆಗೋದ್ರ ಮೂಲಕ ನನ್ನ ಜೊತೆ ಜೊತೆಗೆ ನೀವು ಕೂಡ Study ಮಾಡ್ಬೋದು. ಯಾಕಂತಂದ್ರೆ ಅಲ್ಲಿ ಟೈಮ್ ಜೊತೆಗೆ ವಿಡಿಯೋವನ್ನು ಕೂಡ ಶೇರ್ ಮಾಡ್ತಿರ್ತೀನಿ ನಾನು. ಅದಾದಮೇಲೆ ಈ ಯೂಟ್ಯೂಬ್ ಚಾನಲಲ್ಲಿ ಸ್ಟಡಿ ವ್ಲಾಗನ್ನು ಅಪ್ಲೋಡ್ ಮಾಡಿರ್ತೀನಿ. ಈ ರೀತಿಯಾಗಿ ಇವತ್ತಿನ ಅಭ್ಯಾಸ ಇತ್ತು. ಮತ್ತು ಲಾಸ್ಟಲ್ಲಿ ಇವತ್ತು ಸೈಕಾಲಜಿಯಲ್ಲಿ ನಾನು ಬೆಳವಣಿಗೆ ಮತ್ತು ವಿಕಾಸದ ಅಭ್ಯಾಸವನ್ನು ಸ್ಟಾರ್ಟ್ ಮಾಡೀನಿ. ಇದು ಪಾರ್ಟ್ 1 ಅನ್ಕೋಬೋದು ಇವತ್ತಿಂದು. ಅದಾದಮೇಲೆ ಕನ್ನಡದಲ್ಲಿ ಸಂಧಿಗಳ ಬಗ್ಗೆ Study ಮಾಡೀನಿ. ಕನ್ನಡ ಸಂಧಿ ಆಲ್ಸೋ ಸಂಸ್ಕೃತ ಸಂಧಿ ಎರಡನ್ನೂ ಕೂಡ ಕಂಪ್ಲೀಟ್ ಮುಗಿಸ್ಕೊಂಡಿನಿ. ಗಣಿತದಲ್ಲಿ ರೇಖೆಗಳು ಮತ್ತು ಕೋನಗಳ ಬಗ್ಗೆ Study ಮಾಡೀನಿ. ಇದಾದಮೇಲೆ ಇಂಗ್ಲೀಷ್ ಪೆಡಗಾಗಿಯಲ್ಲಿ ಇವತ್ತು ನಾನು Study ಮಾಡಿರುವಂಥದ್ದು ಲ್ಯಾಂಗ್ವೇಜ್ ಸ್ಕಿಲ್ಸ್. ಲ್ಯಾಂಗ್ವೇಜ್ ಸ್ಕಿಲ್ಸ್ ಪೂರ್ತಿಯಾಗಿ ಕಂಪ್ಲೀಟ್ ಆಗೈತಿ. ಮತ್ತು ಇನ್ನೂ ಗ್ರಾಮರ್ ಸ್ಟಾರ್ಟ್ ಮಾಡಿಲ್ಲ ಇಂಗ್ಲೀಷ್, ಮತ್ತು ಸೈನ್ಸ್ ಕೂಡ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಸೋಷಿಯಲ್ ಸೈನ್ಸಲ್ಲಿ ನಿನ್ನೆ ನಾನು ಇದು ಬರೀದಕ್ಕಾಗಿರಲಿಲ್ಲ. ಪೂರ್ತಿ ವಿಡಿಯೋ ಮಾಡ್ಕೊಂಡಾದಮೇಲೆ ನಾನು ಕೆಲಸ ಮಾಡ್ಕೋತಾ ಒಂದು ಪಾಠವನ್ನು ಮುಗಿಸ್ಕೊಂಡಿದ್ದೆ, ಆಧಾರಗಳು ಅಂಥೇಳಿ. ಸೆಕೆಂಡ್ ಲೆಸನ್ನನ್ನು ಕೂಡ ಇವತ್ತು ಸ್ಟಾರ್ಟ್ ಮಾಡೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.